ಡಿವೋರ್ಸ್ಗೆ ಬಂದಿದ್ದ ದಂಪತಿಯನ್ನ ಗವಿಮಠಕ್ಕೆ ಕಳುಹಿಸಿದ ಹೈಕೋರ್ಟ್. ಎಸ್, ಗವಿಮಠದ ಅಭಿನವ ಗವಿಶ್ರೀ ಮಧ್ಯಸ್ಥಿಕೆಯಲ್ಲಿ ಈಗ ಸಮಸ್ಯೆ ಇತ್ಯರ್ಥವಾಗಿದೆ. ಇಂದು ಕೊಪ್ಪಳದ ಗವಿಮಠಕ್ಕೆ ಭೇಟಿ ನೀಡಿದ ದಂಪತಿ ಕುಟುಂಬ 20 ನಿಮಿಷ ಹುಡುಗನ ಕುಟುಂಬದವರೊಂದಿಗೆ ಗವಿಶ್ರೀ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಎರಡೂ ಕುಟುಂಬದವರು ಪ್ರತ್ಯೇಕವಾಗಿ ಗವಿಮಠಕ್ಕೆ ಭೇಟಿಯನ್ನ ನೀಡಿದ್ರು. ನಿನ್ನೆ ಯುವತಿಯ ಕುಟುಂಬದವರು ಭೇಟಿಯನ್ನ ಕೊಟ್ಟಿದ್ರು. ಇವತ್ತು ಹುಡುಗನ ಕುಟುಂಬದವರು ಭೇಟಿ ಕೊಟ್ಟು ಗವಿಶ್ರೀಗಳೊಟ್ಟಿಗೆ ಮಾತನಾಡಿದ್ದಾರೆ. ಹಾಗೆ ಸಮಸ್ಯೆ ಕೂಡ ಇತ್ಯರ್ಥವಾಗಿದೆ. ಸುಮಾರು 10 ರಿಂದ 20 ನಿಮಿಷಗಳ ಕಾಲ ಹುಡುಗನ ಕುಟುಂಬದವರೊಂದಿಗೆ ಗವಿಶ್ರೀ ಶ್ರೀಗಳು ಮಾತುಕತೆಯನ್ನ ನಡೆಸಿದ್ದು ಸಮಸ್ಯೆಯನ್ನ ಈಗ ಬಗೆಹರಿಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಬಗೆಹರಿದ ನಂತರ ಉಪಹಾರವನ್ನ ಸೇವಿಸಿದ ಹುಡುಗನ ಕುಟುಂಬಸ್ಥರು. ಅಂದ್ರೆ ಸೆಪ್ಟೆಂಬರ್ 17ರಂದು ಧಾರವಾಡದ ಹೈಕೋರ್ಟ್ ನ್ಯಾಯಾಧೀಶರಾದ ಶ್ರೀಕೃಷ್ಣ ದೀಕ್ಷಿತ್ ಡೈವರ್ಸ್ಗೆ ಬಂದಿದ್ದಂತಹ ದಂಪತಿಯನ್ನ ಏನು ಗವಿಮಠದ ಅಭಿನವ ಗವಿಶ್ರೀಗಳ ಒಟ್ಟಿಗೆ ಮಾತನಾಡಿ ಒಂದ್ಸಲ ಅಂತ ಬುದ್ಧಿವಾದವನ್ನ ಹೇಳಿದ್ರು. ಅರ್ಜಿ ಹಾಕಿದ್ದಂತಹ ಗಂಡ ಹೆಂಡತಿಗೆ ಬುದ್ಧಿವಾದವನ್ನ ಹೇಳಿ ಗವಿಮಠಕ್ಕೆ ಒಂದು ಸಲ ಹೋಗಿ ಬನ್ನಿ, ನಿಮ್ಮ ಸಮಸ್ಯೆ ಬಗೆಹರಿಬಹುದು ಅಂತ ನ್ಯಾಯಾಧೀಶರು ಹೇಳಿದ್ರು. ಅದರಂತೆ ದಂಪತಿ ಮಠಕ್ಕೆ ಭೇಟಿ ಕೊಟ್ಟಿದ್ದು ಶ್ರೀಗಳೊಟ್ಟಿಗೆ ಮಾತನಾಡಿದ ನಂತರ ಈಗ ಸಮಸ್ಯೆ ಇತ್ಯರ್ಥವಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು.
ಒಂದು ಫ್ಯಾಮ್ಲಿ ಮ್ಯಾಟ್ರ್ ಇದು, ಡೈವರ್ಸ್ ಮ್ಯಾಟ್ರ್. ಅದಕ್ಕೆ ನ್ಯಾಯಾಧೀಶರು ಬುದ್ಧಿಯವ್ರ ಹತ್ರ ಹೋಗ್ರಿ, ಎಲ್ಲ ನಿಮ್ಮದು ಬಗೆಹರಿತೈತಿ ಅಂತ ಹೇಳಿ ಕಳಿಸಿದ್ರು. ಆ ಪ್ರಕಾರ ನಾವು ಹುಡುಗನ ಕಡೆ ಎಲ್ಲರೂ ಬಂದಿದ್ವಿ. ಸ್ವಾಮೀಜಿಯವ್ರನ್ನ ಭೇಟಿ ಆದ್ವಿ. ಸ್ವಾಮೀಜಿಯವ್ರು ಏನು ಹೇಳ್ತಾರೋ ಆ ಥರ ನಡ್ಕೊಂಡು ಹೋಗೋಣ ಅಂತೇಳಿ ಒಂದು ನಿರ್ಣಯ ತೊಗೊಂಡು ವಿಚಾರ ಮಾಡಿ ಹೇಳಂದರು. ಆಯ್ತು ರೀ ಬುದ್ಧಿ, ಎಲ್ಲರೂ ಕೂಡ ವಿಚಾರ ಮಾಡ್ತೀವಿ, ಮತ್ತೊಮ್ಮೆ ತಮ್ಮ ಹತ್ರ ಬರ್ತೀವಿ ಅಂಥೇಳಿ ಎಲ್ಲರೂ ಬಂದ್ವಿ. ಹುಡುಗನ ತಂದೆ ತಾಯಿ ಅದೇ ಅಜ್ಜರೇ ಕೂಡಿ ಹೋಗೋರಂತಲೇ ಹೇಳಿದ್ರು. ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿ ಹೇಳ್ರಿ ಅಂತಂದರು. ಆಯ್ತು ರೀ, ಕೂಡ್ಕೊಂಡು ಬಾಳೆ ಮಾಡಿರಿ ಅಂತಲೇ ಹೇಳಿದ್ರು. ಒಂದು ಫ್ಯಾಮ್ಲಿ ಮ್ಯಾಟ್ರ್ ಇದು, ಡೈವರ್ಸ್ ಮ್ಯಾಟ್ರ್. ಅದಕ್ಕೆ ನ್ಯಾಯಾಧೀಶರು ಬುದ್ಧಿಯವ್ರ ಹತ್ರ ಹೋಗ್ರಿ, ಎಲ್ಲ ನಿಮ್ಮದು ಬಗೆಹರಿತೈತಿ ಅಂತ ಹೇಳಿ ಕಳಿಸಿದ್ರು. ಆ ಪ್ರಕಾರ ನಾವು ಹುಡುಗನ ಕಡೆ ಎಲ್ಲರೂ ಬಂದಿದ್ವಿ. ಸ್ವಾಮೀಜಿಯವ್ರನ್ನ ಭೇಟಿ ಆದ್ವಿ. ಸ್ವಾಮೀಜಿಯವ್ರು ಏನು ಹೇಳ್ತಾರೋ ಆ ಥರ ನಡ್ಕೊಂಡು ಹೋಗೋಣ ಅಂತೇಳಿ ಒಂದು ನಿರ್ಣಯ ತೊಗೊಂಡು ವಿಚಾರ.
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಬಸವರಾಜ್, ದಂಪತಿ ಇಬ್ರು ಕೂಡ ನಮಗೆ ಡಿವೋರ್ಸ್ ಬೇಕು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ನ ನ್ಯಾಯಾಧೀಶರು ಗವಿಮಠಕ್ಕೊಂದ್ಸಲ ಭೇಟಿ ಕೊಡಿ, ನಿಮ್ಮ ಸಮಸ್ಯೆ ಬಗೆಹರಿಬಹುದು ಅಂತ ಕಿವಿ ಮಾತನ್ನ ಹೇಳಿದ್ರು. ಅದರಂತೆ ಈ ಕಡೆ ಎರಡೂ ಕುಟುಂಬಸ್ಥರು ಮಠಕ್ಕೆ ಭೇಟಿ ಕೊಟ್ಟಿದ್ದು ಈಗ ಸಮಸ್ಯೆ ಇತ್ಯರ್ಥವಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂತದ್ದು. ಅಂದ್ರೆ ಏನು, ಡಿವೋರ್ಸ್ ಅರ್ಜಿಯನ್ನ ವಾಪಸ್ ಪಡೆದುಕೊಂಡ್ರ ಈ ದಂಪತಿ? ಈಗ ಎರಡೂ ಕುಟುಂಬಸ್ಥರು ಒಂದಾದ್ರ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧುಮಲ, ಏನಂತಂದ್ರೆ ಒಂದು ಗವಿಮಠಕ್ಕೆ ಒಂದು ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ವಿಚ್ಛೇದನೆ ಕೋರಿ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ ದಂಪತಿಗಳು. ಆ ಒಂದು ಹೈಕೋರ್ಟ್ ಪೀಠದಲ್ಲಿ ಒಂದು ವಿಚಾರಣೆ ಸಂದರ್ಭದಲ್ಲಿ ಬಟ್ ಇವರು ಒಂದು ದೇವಸ್ಥಾನಕ್ಕೆ ಹೋಗುವಂತ ಒಂದು ಪ್ರಸ್ತಾಪವನ್ನು ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗುವ ಅವರ ಒಂದು ಇಚ್ಛೆಯ ಅನುಸಾರವಾಗಿ ಆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಬಟ್ ಯಾವ ಒಂದು ದೇವಸ್ಥಾನಕ್ಕೆ ನೀವು ಭೇಟಿ ಕೊಡ್ಬೇಕಂತಂದು ಹೇಳಿ ವಿಚಾರಿಸಿದಂತ ಸಂದರ್ಭದಲ್ಲಿ ಬಟ್ ಅವರು ಗವಿಮಠದ ಒಂದು ಹೆಸರನ್ನೇ ಹೇಳ್ತಾರೆ. ಆಗ ಗವಿಮಠದಲ್ಲಿರ್ತಕ್ಕಂತಹ ಗವಿಶ್ರೀಗಳು ಒಬ್ಬ ಒಂದು ವಿವೇಕಾನಂದರ ರೀತಿ ಒಂದು ವಿವೇಕಾನಂದರು ಇದ್ದಾಗೆ ಅವರ ವಿಚಾರಧಾರೆಗಳನ್ನು ಸಹ ನಾವು ಆಲ್ರೆಡಿ ಅವ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥದ್ದು. ಬಟ್ ಒಳ್ಳೇದಾಗ್ತದೆ ಅಂತಲ್ಲಿ ಹೋಗಿ ನಿಮ್ಮ ಒಂದು ಅಲ್ಲಿ ಅವರ ಒಂದು ಆಶೀರ್ವಾದಗಳನ್ನು ಪಡೆದುಕೊಂಡು ಆ ಒಂದು ಅವರ ಸಲಹೆ ಸೂಚನೆಗಳನ್ನು ಪಡ್ಕೊಂಡ್ರು ಅಂತಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಹೈಕೋರ್ಟ್ ಪೀಠ ಹೇಳಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಒಂದು ಯುವತಿಯ ವಿಚ್ಛೇದನ ಕೋರಿರ್ತಕ್ಕಂತಹ ಯುವತಿಯ ಕುಟುಂಬಸ್ಥರು ಕೂಡ ನಿನ್ನೆ ಒಂದು ಪ್ರತ್ಯೇಕವಾಗಿ ನಿನ್ನೆ ಒಂದು ಬಂದು ಶ್ರೀಗಳನ್ನ ಭೇಟಿಯಾಗಿ ಆಶೀರ್ವಾದ ಪಡೆಯುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಕೆಲವೊಂದಿಷ್ಟು ಮಾತುಕತೆ ಕೂಡ ಶ್ರೀಗಳ ಜೊತೆ ಮಾತನಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಅವರ ಸಲಹೆ ಸೂಚನೆಗಳನ್ನು ಕೂಡ ಪಡ್ಕೊಂಡಿರ್ತಾರೆ. ಇಂದು ಕೂಡ ಬೆಳಗಿನ ಜಾವ ಒಂದು ಯುವಕ ಒಂದು ಕುಟುಂಬಸ್ಥರು ಕೂಡ ಇವತ್ತು ಬೆಳಗ್ಗೆ ಒಂದು ಗವಿಮಠಕ್ಕೆ ಭೇಟಿ ನೀಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಸುಮಾರು ಒಂದು 10-15 ನಿಮಿಷಗಳ ಕಾಲ ಶ್ರೀಗಳ ಜೊತೆ ಒಂದು ಮಾತನಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಒಂದು ಕೇಸಿನ ವಿಚಾರವಾಗಿ ಕೂಡ ಒಂದು ಶ್ರೀಗಳ ಜೊತೆ ಹಂಚ್ಕೊಳ್ತಾರೆ. ಒಂದು ಕುಟುಂಬದ ಸಮಸ್ಯೆಗಳನ್ನ ಹಂಚ್ಕೊಳ್ಳುವಂತ ಒಂದು ಕೆಲಸವನ್ನು ಮಾಡ್ತಾರೆ. ತದನಂತರ ಅದಕ್ಕೆ ಸಲಹೆ ಕೊಟ್ಟಿರ್ತಕ್ಕಂತಹ ಶ್ರೀಗಳು ಬಟ್ ಎಲ್ಲರೂ ಒಗ್ಗೂಡಿಕೊಂಡು ಹೋಗುವಂತ ಒಂದು ಕೆಲಸವನ್ನ ಮಾಡಬೇಕು. ಆಗ ಆದ್ರಪ್ಪ ಅಂದ್ರೆ ಒಂದು ಕೂಡಿ ಬಾಳುವಂತ ಒಂದು ಸಂಸಾರ ಆಗ್ತದ ಅಂತಂದು ಹೇಳಿ ಕೆಲವೊಂದಿಷ್ಟು ಕಿವಿ ಮಾತುಗಳನ್ನ ಹೇಳುವಂತ ಒಂದು ಕೆಲಸವನ್ನ ಗವಿಶ್ರೀಗಳು ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಒಂದು ಯುವಕನನ್ನ ಕರ್ಕೊಂಡು ಬಂದಿರೋದಿಲ್ಲ. ಹಾಗಾಗಿ ಆ ಒಂದು ಈ ಗವಿಶ್ರೀಗಳಿರ್ತಕ್ಕಂತಹ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನ ಆ ಯುವಕನಿಗೆ ಹೇಳುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಜೊತೆಗೆ ಅವ್ರನ್ನ ಮತ್ತೊಮ್ಮೆ ನಾನು ಗವಿಶ್ರೀಗಳನ್ನ ಭೇಟಿ ಮಾಡ್ತೀವಿ ಅಂತ ಹೇಳಿ ಈಗ ಕುಟುಂಬಸ್ಥರ ಒಂದು ಪೇರೆಂಟ್ಸ್ ಕೂಡ ಮಾತನಾಡಿರ್ತಕ್ಕಂಥದ್ದು. ಹೀಗಾಗಿ ಒಟ್ಟಾರೆ ಯುವಕ ಮತ್ತು ಯುವತಿಯನ್ನ ಒಂದು ಒಗ್ಗೂಡಿಸುವಂತ ಒಂದು ಕೆಲಸಕ್ಕೆ ಈಗಾಗಲೇ ಗವಿಮಠದ ಶ್ರೀಗಳು ಮುನ್ನಡೆನ ಬರ್ತಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಒಟ್ಟು ಅವರಿಬ್ಬರು ಒಂದು ಇಲ್ಲಿರ್ತಕ್ಕಂಥ ಒಂದು ಮನಸ್ತಾಪಗಳನ್ನು ದೂರ ಮಾಡಿ ಗವಿಮಠದ ಮುಖಾಂತರವಾಗಿ ಅವರಿಬ್ಬರು ಒಂದಾಗ್ಲಿ ಅಂತಕ್ಕಂಥದ್ದು ಎಲ್ಲರೂ ಒಂದು ಆಶೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅವರಿಗೂ ಕೂಡ ಕೆಲವೊಂದಿಷ್ಟು ಕಾಲಾವಕಾಶಗಳನ್ನು ಕೊಟ್ಟದ್ರಿಂದಾಗಿ ಬಟ್ ಇವತ್ತೆಲ್ಲ ನಾಳೆ ಮತ್ತೊಮ್ಮೆ ಗವಿಶ್ರೀಗಳನ್ನ ಭೇಟಿ ಆಗೋದ್ರ ಮುಖಾಂತರವಾಗಿ ಏನು ವಿಚ್ಛೇದನ ಕೋರಿ ಏನು ಅರ್ಜಿಯನ್ನು ಸಲ್ಲಿಸಿದ್ರು ಅದನ್ನು ವಾಪಸ್ ಪಡೆದುಕೊಂಡು ಮತ್ತೆ ಸಂಸಾರ ಸುಖ ಸಂಸಾರ ಸಹ ನಡೆಸೋದಕ್ಕೆ ಅವರು ಕೂಡ ಮುಂದಾಗ್ತಾರೆ ಅನ್ನುವಂತ ಒಂದು ಆಶಾಭಾವನೆ ಕುಟುಂಬಸ್ಥರಲ್ಲಿ ಇರತಕ್ಕಂಥದ್ದು. ಮತ್ತು
Thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.